ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ನಾನು ಈ ಅಮೌಂಟನ್ನ ಒಂದೂವರೆ ವರ್ಷದಿಂದ ಸೇವಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ನಾನು ಒಬ್ಬಳೇ ಅಂತ ಅಲ್ಲ, ನಮ್ಮ ಹಸ್ಬೆಂಡ್ ಕೂಡ ಆಗಿರ್ಬೋದು, ನಾನಾಗಿರ್ಬೋದು, ಅಥವಾ ನಮ್ಮ ಮಕ್ಕಳಾಗಿರ್ಬೋದು. ಅಂದರೆ ಮಕ್ಕಳಿಗೆ ಯಾರೇ ಅಮೌಂಟ್ ಕೊಟ್ಟರು ಅವ್ರೇನು ಮಾಡ್ತಾಯಿದ್ರು ಅಂತಂದರೆ, ಈಗ ನಮ್ಮ ದೊಡ್ಡೋಳು ಮೆಚೂರ್ಡ್ ಆಗಿರೋದ್ರಿಂದ ಅವಳ ಅಮೌಂಟ್ ಕೂಡ ಅವಳು ಇಲ್ಲಿಗೆ ಹಾಕ್ತಾಯಿದ್ಲು. ಇನ್ನು ನನಗೆ ಸೇವಿಂಗ್ ಮಾಡೋದು ಅಂತಂದರೆ ತುಂಬಾ ಇಷ್ಟ. ಖರ್ಚು ಕಮ್ಮಿ ಮಾಡ್ತೀನಿ. ಏನಕ್ಕೆ ಅಂದರೆ ಮನೇಲಿ ಹೆಣ್ಮಕ್ಳಿದ್ದಾರೆ, ಹಾಗೆ ಮೂರು ಮಕ್ಕಳಿರೋದ್ರಿಂದ ಖರ್ಚು ಜಾಸ್ತಿ ಇರುತ್ತೆ. ಒಂದು ಮಗು ಇದ್ದರೂ ಅಷ್ಟೇ, ಎರಡು ಮಕ್ಕಳು ಇದ್ದರೂ ಅಷ್ಟೇ. ಆದರೆ ಮೂರು ಮಕ್ಕಳಿರೋದ್ರಿಂದ ಖರ್ಚು ಜಾಸ್ತಿ ಇರುತ್ತೆ. ಅದರಿಂದ ನಾನು ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡ್ತಾ ಹೋಗ್ತೀನಿ. ಇನ್ನು ಹಸ್ಬೆಂಡ್ ಕೂಡ ನಾನು ಸೇವಿಂಗ್ಸ್ ಮಾಡ್ತಾ ಇರ್ತೀನಲ್ಲ ಅಂತ ಅವರು ಏನೇ ಒಂದು ಉಳ್ದಿದ್ದ ದುಡ್ಡು ಕೂಡ ಅವರು ಕೂಡ ಇದಕ್ಕೆ ಹಾಕ್ತಾರೆ. ನಾವು ಇದನ್ನು ತುಂಬ ವರ್ಷಗಳಿಂದ ಮಾಡ್ಕೊಂಡು ಬರ್ತೀವಿ. ಆದರೆ ನಾನು ಈಗ ನಿಮ್ಮ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಬೇಕು ಅಂತ ತೋರಿಸ್ಕೊತಾ ಇದ್ದೀನಿ. ನೀವು ಅನ್ಕೋಬೋದು ಏನಿದು ಈ ರೀತಿ ಮಾಡ್ತಿದ್ದಾರಲ್ಲ ಅಂತ. ಆದರೆ ನಾನು ಯಾವ ರೀತಿ ಸೇವಿಂಗ್ಸ್ ಮಾಡ್ತೀನಿ, ಸೇವಿಂಗ್ಸ್ ಮಾಡೋದ್ರಿಂದ ನಮಗೆ ಎಷ್ಟು ಉಪಯೋಗ ಅನ್ನೋದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಒಟ್ಟು ಒಟ್ಟಾರೆ ನಮ್ಮ ಹಸ್ಬೆಂಡ್ ಮತ್ತು ನಾನು ಇಬ್ಬರೂ ಕೂಡ ಕೂಡಿಟ್ಟಿರೋ ಅಮೌಂಟು. ನಾನು ನನಗಂತೂ ತುಂಬ ಖುಷಿ ಆಯಿತು ಓಪನ್ ಮಾಡಬೇಕಾದ್ರೆ. ನಾನು ಈಗಲೇ ಓಪನ್ ಮಾಡೋದು ಬೇಡ, ಹತ್ತತ್ರ ನನ್ನ ಮಗನ ಬರ್ಡೇ ಟೈಮ್ ಹತ್ತತ್ರ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಕಂಪ್ಲೀಟಾಗಿ ಗೋಲ್ಕ ತುಂಬಿಟ್ಟಿತ್ತು. ಒಂದೂವರೆ ವರ್ಷದಿಂದ ನಾವು ಇದನ್ನು ಕೂಡಿಸ್ಕೊಳ್ತಾ ಬರ್ತಾ ಇರೋದು, ಮತ್ತು ಅಮೌಂಟ್ ಹಾಕೋಕೆ ಆಗ್ತಾ ಇರಲಿಲ್ಲ. ಅಂದರೆ ನನಗೇನು ಒಂದು ಆಸೆ ಇತ್ತು ಅಂತಂದರೆ ಬರೀ ಫೈವ್ ಹಂಡ್ರೆಡ್ ನೋಟು ಮಾತ್ರನೇ ಹಾಕಬೇಕು ಅನ್ನೋದೊಂದು ಆಸೆ ಇತ್ತು. ಮತ್ತು ನನ್ನ ಮಗಳಿಗೂ ಕೂಡ ಬಂದವರು ನೋಡೋಕ್ಕೆ ನೋಡೋಕ್ಕೆ ಅಂತ ಬಂದವರು ಕೂಡ ಸುಮಾರು ಅಮೌಂಟ್ ಕೊಟ್ಟಿದ್ದರು, ಅದು ಕೂಡ ಇದರಲ್ಲಿ ಆ್ಯಡ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಅಮೌಂಟ್ ಕೂಡ ಈಗ ನಾನು ಲೆಕ್ಕ ಹಾಕ್ತಾಯಿದ್ದೀನಿ ಎಷ್ಟಾಗಿರ್ಬೋದು ಅಂತ. ಒಂದು ಅಂದಾಜಾಗಿ ಎಷ್ಟಾಗಿದೆ ಅಂತ ನನಗೆ ಊಹಿಸ್ಕೊಳ್ಳೋಕ್ಕೂ ಆಗಿರಲಿಲ್ಲ. ನಾನು ಅಂದ್ಕೊಂಡಿದ್ದ ಅಮೌಂಟ್ಗಿಂತ ಜಾಸ್ತಿನೇ ನಾನು ಸೇವಿಂಗ್ಸ್ ಮಾಡಿದ್ದೆ. ಅದಂತೂ ನನಗೆ ತುಂಬಾ ಖುಷಿ ಆಯಿತು. ಯಾವ ರೀತಿ ಅಂತ ಅಂದರೆ, ಈಗ ನಮ್ಮ ಹಸ್ಬೆಂಡ್ ನನಗೇನಾದ್ರು ತೊಗೊಳಕ್ಕೆ ಅಂತ ಕೊಡೋ ಅಮೌಂಟ್ ಆಗಿರ್ಬೋದು, ಅಥವಾ ನನಗೆ ನಮ್ಮಮ್ಮ ನೋಡೋಕ್ಕೆ ಬಂದಾಗ, ಅಥವಾ ನಾನು ನಾನು ಅವ್ರ ಮನೆಗೆ ಹೋದಾಗ ನನಗೆ ಬರೀ ಕೈಯಲ್ಲಿ ಯಾವತ್ತೂ ಅವರು ಕಳಿಸ್ದವರೇ ಅಲ್ಲ, ಅಮೌಂಟ್ ಏನಾದರೂ ತೆಗೆದುಕೊಡ್ತಾರೆ ಅಥವಾ ಬಟ್ಟೆ ಏನಾದರೂ ತೆಗೆದುಕೊಡ್ತಾರೆ. ಈ ರೀತಿ ನನಗೆ ಯಾವ ನನಗೆ ಮದುವೆ ಆದಾಗಿಂದನೂ ನಮ್ಮ ತಾಯಿ ಈ ರೀತಿಯೇ ಮಾಡಿರೋದು. ಇನ್ನು ಅವರು ನನಗೆ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಈ ರೀತಿ ಕೊಡೋ ಅಮೌಂಟೆಲ್ಲ ನಾನು ಯಾವ್ದು ಯಾವುದೇ ರೀತಿಯಾಗಿ ಅನ್ನೆಸೆಸರಿ ಖರ್ಚು ಮಾಡೋಕ್ಕೆ ಹೋಗಲ್ಲ. ಎಲ್ಲನೂ ಕೂಡ ನಾನು ಸೇವಿಂಗ್ಸೇ ಮಾಡ್ತೀನಿ. ನನಗೇನು ಖರ್ಚಿರುತ್ತೆ, ನನಗೆ ಅತಿಯಾಗಿ ಖರ್ಚು ಮಾಡೋಕ್ಕೆ ಇಷ್ಟನೂ ಆಗಲ್ಲ. ಆದ್ದರಿಂದ ನಾನು ಎಲ್ಲನೂ ಸ್ವಲ್ಪ ಸೇವಿಂಗ್ಸ್ ಮಾಡ್ತೀನಿ. ಇನ್ನು ನನ್ನ ತಮ್ಮ ಕೊ ಹಬ್ಬಗಳಿಗೆ, ಗೌರಿ ಹಬ್ಬಕ್ಕಾಗಿರ್ಬೋದು ಅಥವಾ ನನ್ನ ಬರ್ಡೇಗಾಗಿರ್ಬೋದು, ಗಿಫ್ಟ್ ಏನಾದ್ರು ತರೋಕ್ಕಾಗಲಿಲ್ಲ ಅಂತಂದರೆ ಅವನು ಅಮೌಂಟ್ ಕೊಟ್ಬಿಡ್ತಾನೆ. ಇನ್ನು ನಮ್ಮಮ್ಮನೂ ಕೂಡ ಹಾಗೆ ಮಾಡ್ತಾರೆ. ಇನ್ನು ಹಸ್ಬೆಂಡ್ ಕೊಡೋದಾಗಿರ್ಬೋದು ಅಥವಾ ನನ್ನ ಏನು ನನಗೆ ಖರ್ಚೆಲ್ಲ ಅವರೇ ನೋಡಿಕೊಂಡ್ರು, ನನಗೆ ಅಂತ ಕೆಲವು ಒಂದೊಂದು ಟೈಮಿಗೆ ಕೊಟ್ಟಿದ್ದ ಅಮೌಂಟನ್ನು ನಾನು ಸೇವ್ ಮಾಡಿದ್ದೀನಿ. ಹಾಗೆ ಇದರಲ್ಲಿ ಅವ್ರ ಅಮೌಂಟ್ ಕೂಡ, ಅಂದರೆ ಅವ್ರು ಯಾವುದೇ ರೀತಿ ಖರ್ಚು ಮಾಡದೆ ಇಷ್ಟು ಒಂದು ಗೋಲ್ಕ ಇದ್ದಾಗ ನಮ್ಗೆ ಅದನ್ನು ನೋಡ್ತಾ ಇದ್ದರೆ ಏನು ಅನಿಸುತ್ತೆ ಅಂತ ಅಂದರೆ, ಇಡೋಣ ಆ ಗೋಲ್ಕದೊಳಗೆ ಹಾಕೋಣ ಅನ್ನೋ ಮನ್ಸು ಆಗ್ತಾ ಇರುತ್ತೆ. ಅದರಿಂದ ಒಂದು ಗೋಲ್ಕ ತಂದಿಡಿ, ಅದರಲ್ಲಿ ನೀವು ಈ ರೀತಿ ಸೇವಿಂಗ್ಸ್ ಮಾಡಿ ಖಂಡಿತವಾಗ್ಲೂ ಎಷ್ಟು ಯೂಸ್ ಆಗುತ್ತೆ ಅಂತ ನೀವು ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸಿಂದ ನಾನು ಹೇಳ್ತಾ ಇರೋದು. ನಾವು ಈ ರೀತಿ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಾನಾಗಿರ್ಬೋದು, ಈ ರೀತಿ ನಾವು ಸೇವ್ ಮಾಡಿದ್ದು. ಒಟ್ಟು ಇಲ್ಲಿ ಗೆಸ್ ಮಾಡಿ ಎಷ್ಟು ಅಮೌಂಟ್ ಆಗಿರ್ಬೋದು ಅಂತ. ನಿಜವಾಗ್ಲೂ ನಾನೇ ಊಹೆ ಮಾಡ್ಕೊಂಡಿರಲಿಲ್ಲ ಅಷ್ಟು ಅಮೌಂಟ್ ಆಗಿತ್ತು. ಅಂದರೆ ಒಂದು ಲಕ್ಷದ ಎರಡು ಸಾವಿರದ ಎಂಟುನೂರು ಆಗಿತ್ತು. ಅದರಲ್ಲಿ ಈ ಒಂದು ಅಮೌಂಟಲ್ಲಿ ಈ ಟೈಮಲ್ಲಿ ಒಡವೆ ತಗೊಳ್ಳೋಣ ಅಂತ ಅಂದರೆ ಏನು ಒಂದು ಗ್ರಾಮು ಏಳು ಸಾವಿರ ಏರಿದೆ. ಅಷ್ಟು ಹೋಗಿರೋ ಅಷ್ಟಾಗಿರೋದ್ರಲ್ಲಿ ನಾವು ಪುಟ್ಟ ಒಡವೆ ತೊಗೊಂಬರೋಕ್ಕೆ ಇಷ್ಟ ಆಗಲ್ಲ. ಏನಿದ್ರು ತಂದರೆ ಸ್ವಲ್ಪ ದೊಡ್ಡ ಒಡವೆನೇ ತರಬೇಕು ಅಂತ ನನ್ನ ಆಸೆ. ಅದರಿಂದ ನಾನು ನನ್ನ ಇಬ್ಬರು ಹೆಣ್ಮಕ್ಳಿಗೂ ಐವತ್ತು ಐವತ್ತು ಸಾವಿರ ಐವತ್ತು ಸಾವಿರ ಡೆಪಾಸಿಟ್ ಮಾಡೋಣ ಅಂತ. ಅಂದರೆ ನಮಗೆ ಕೆಲವೊಂದು ಟೈಮಲ್ಲಿ ಯಾವುದೇ ರೀತಿ ಬರ್ಡನ್ ಆಗದೇ ಇರಲಿ ಅಂತ ನಾವು ಈ ರೀತಿ ಸೇವಿಂಗ್ಸ್ ಮಾಡ್ತೀನಿ ಅಂತ ಅಂದರೆ, ಕೆಲವೊಮ್ಮೆ ಬಿಗ್ ಅಮೌಂಟ್ ಇದ್ದಿದ್ದರೆ ಮಕ್ಕಳಿಗೆ ಒಡವೆ ತರ್ಬೋದಿತ್ತು ಅಂತ ಮನ್ಸಿಗೆ ತುಂಬ ಅನ್ನಿಸ್ತಿತ್ತು. ನಾನಿಲ್ಲಿ ಅಂದ್ಕೊಂಡಿದ್ದಿದ್ದಕ್ಕಿಂತ ಜಾಸ್ತಿನೇ ನನಗೆ ಅಮೌಂಟ್ ಸೇವ್ ಆಗಿತ್ತು. ಒಂದು ಲಕ್ಷದ ಎರಡು ಸಾವಿರ ಏನು ಕಮ್ಮಿ ಅಮೌಂಟ್ ಅಲ್ಲ. ಅದರಿಂದ ಇಬ್ರಿಗೂ ಕೂಡ ಐವತ್ತು ಸಾವಿರ ಐವತ್ತು ಸಾವಿರ ಡೆಪಾಸಿಟ್ ಮಾಡಿಬಿಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಸ್ಬೆಂಡ್ ಏನು ಹೇಳ್ತಾರೆ ಕೇಳಬೇಕು. ಅವ್ರು ಇರಲಿಲ್ಲ, ನಾನು ಓಪನ್ ಮಾಡಿ ಎಲ್ಲನೂ ಲೆಕ್ಕ ಹಾಕಿ ನೋಡಿದ್ದೀನಿ ತುಂಬಿತ್ತು ಅಂತ. ಅವ್ರು ಬಂದಮೇಲೆ ಅವ್ರು ಏನು ಹೇಳ್ತಾರೆ ನೋಡಬೇಕು. ನನ್ನ ನನ್ನ ಒಂದು ಇದು ಡೆಪಾಸಿಟ್ ಮಾಡೋಣ ಅಂತ. ಈ ರೀತಿ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ತುಂಬ ಸೇವಿಂಗ್ಸ್ ಆಗುತ್ತೆ. ಅಮೌಂಟ್ ಕೂಡ ಹೆಚ್ಚು ಖರ್ಚು ಮಾಡದೆ ಎಷ್ಟು ಬೇಕಷ್ಟು ಖರ್ಚು ಮಾಡಿ ಸೇವ್ ಮಾಡಿದ್ರೆ ನಮಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಇನ್ನೂ ತುಂಬಾ ಟಿಪ್ಸ್ ಇದೆ ನನ್ನ ಹತ್ರ. ನಿಮಗೆ ನನ್ನ ವೀಡಿಯೋ ಇಷ್ಟ ಆದರೆ ನೀವೊಂದು ನನಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಂದು ಒಳ್ಳೆಯ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇಷ್ಟು ದುಡ್ಡನ್ನ ನಾನು ಸೇವ್ ಮಾಡೋಕ್ಕೆ ತುಂಬ ಈಸಿಯಾಗಿ ಸೇವ್ ಮಾಡಲಿಲ್ಲ, ನಿಜವಾಗ್ಲೂ ತುಂಬ ಕಷ್ಟಪಟ್ಟೆ ಸೇವ್ ಮಾಡಿರೋದು. ಒಂದು ಒಂದು ರೂಪಾಯಿನೂ ಕೂಡ್ಸೋಷ್ಟರಲ್ಲಿ ಎಷ್ಟು ಕಷ್ಟ ಅಂತ ಹೇಳ್ತಾರಲ್ಲ, ಹಾಗೆ ತುಂಬಾ ಕಷ್ಟಪಟ್ಟೇ ಸೇರಿಸಿರೋದು. ಏನು ಒಂದೂವರೆ ವರ್ಷದಿಂದ ಕೂಡ್ಸೋದು ಅಂತಂದರೆ ಅದು ಸುಲಭದ ಮಾತಲ್ಲ. ನನಗೆ ಯಾವುದೇ ರೀತಿ ತುಂಬ ಪರ್ಚೇಸ್ ಮಾಡೋದಾಗಲಿ ಅಥವಾ ಅಲ್ಲೋಗೋದಾಗಲಿ ಇಲ್ಲೋಗೋದಾಗಲಿ ಇಷ್ಟ ಆಗಲ್ಲ. ಅದೇ ದುಡ್ಡು ಕೊಡಿ, ನಾನು ಇಡ್ತೀನಿ, ನಾನು ಸೇವ್ ಮಾಡ್ಕೊತೀನಿ ಅಂತ ಹೇಳೋ ಮನೋಭಾವ ನನಗೆ. ಆದ್ದರಿಂದ ನಾನು ಇಷ್ಟು ಅಮೌಂಟ್ ಸೇವ್ ಮಾಡಿದ್ದೀನಿ. ಹಾಗೆ ನನಗೆ ಕೂಡ ತುಂಬಾ ಖುಷಿ ಆಯಿತು ಇಷ್ಟೊಂದು ಅಮೌಂಟ್ ಸೇವ್ ಮಾಡಿದ್ದೀನಲ್ಲ ಅಂತ. ನಿಮಗೂ ಕೂಡ ಖುಷಿಯಾಗಿದ್ದರೆ ನನಗೊಂದು ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದೀರ, ನಾನು ಅದೆಲ್ಲದಕ್ಕೂ ತುಂಬಾ ಖುಷಿ ಪಟ್ಟಿದ್ದೀನಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಬೆಲ್ಲೈಕನ್ನ ಕ್ಲಿಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೀಗೆ ಯಾವಾಗಲೂ ನನಗೆ ಸಪೋರ್ಟ್ ಮಾಡಿ. Thank you.